ಮಳ್ಳಿ ಬಂಧುಗಳ ಆರತಕ್ಷತೆ ಸಮಾರಂಭದಲ್ಲಿ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ವಧುವರರನ್ನು ಆಶೀರ್ವದಿಸಿದ್ದು. ಭಕ್ತರಾದ ಮಳ್ಳಿ ಭೀಮಯ್ಯ, ಶ್ರೀಮತಿ ಅಯ್ಯಮ್ಮ ಮಳ್ಳಿ ಭೀಮಯ್ಯ ಇವರ ಪುತ್ರಿಯರ ಲಗ್ನದಲ್ಲಿ ವಧುವರರನ್ನು ಆಶೀರ್ವದಿಸಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು.
ಅಪ್ಪ ಹಂಗೆ ಇರಪ್ಪ.
ಶ್ರೀಮತಿ ಅಯ್ಯಮ್ಮ ಮಳ್ಳಿ ಭೀಮಯ್ಯ ಸಾಕಿನ್ ಗೋನ್ವಾರ್ ಇವರ ಸುಪುತ್ರಿಯರ ಆರತಕ್ಷತೆಯ ಸಮಾರಂಭದಲ್ಲಿ ಭಾಗವಹಿಸಿದ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು, ಸುಕ್ಷೇತ್ರ ಗೋನವಾರ.
ಅಪ್ಪ ಅಪ್ಪ ಹಂಗೆ ಇರಪ್ಪ, ಹಂಗೆ ಇರಪ್ಪ. ಸ್ವಲ್ಪ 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 ಅಪ್ಪ.
ಹೌದಾನ?
ಯಜಮಾನ ಸ್ವಲ್ಪ, ಯಜಮಾನ್ರೆ ಸ್ವಲ್ಪ.